ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruha laklshmi ಯೋಜನೆಯ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಮತ್ತೆ ಇದುವರೆಗೂ ಯಾರಿಗೆ ಮೊದಲನೇ ಕಂತಾಗಿರ್ಬೋದು, ಎರಡನೇ ಕಂತಾಗಿರ್ಬೋದು, ಮೂರನೇ ಕಂತಾಗಿರ್ಬೋದು ಅಥವಾ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರು ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇರುವಂತದ್ದು. ನಾನು ಆಲ್ರೆಡಿ ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. gruha lakshmi ಕ್ಯಾಂಪ್ ಅನ್ನು ಆಯೋಜನೆ ಮಾಡಿದ್ದಾರೆ ಅಂತ. ಇದೇ ಇಪ್ಪತ್ತೇಳನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕಿನ ಡಿಸೆಂಬರ್ ವರೆಗೂ ನಿಮ್ಗೆ ಮೂರು ದಿನಗಳ ಕಾಲ ಟೈಮ್ ಇರುತ್ತೆ. ಸೊ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ನಿಮ್ಗೆ ಮೊದಲನೇ ಕಂತಿನ ಹಣ ಬಂದು ಎರಡನೇ ಕಂತು ಅಥವಾ ಮೂರನೇ ಕಂತು ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರು ನೀವು ಆ ಒಂದು ಕ್ಯಾಂಪ್ಗೆ ವಿಸಿಟ್ ಅನ್ನ ಮಾಡ್ಬೋದು. ಮತ್ತೆ ನಿಮ್ಗೆ ಒಂದು ಕಂತಿನ ಹಣ ಬಂದಿಲ್ಲ ಅಂತಂದ್ರು ಕೂಡ ಕ್ಯಾಂಪ್ಗೆ ವಿಸಿಟ್ ಅನ್ನ ಮಾಡ್ಬೋದು. ಯಾವ ಟೈಮಿಂಗ್ಸ್ ಅಲ್ಲಿ ಹೋಗ್ಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ತಗೊಂಡು ಹೋಗ್ಬೇಕು. ಮತ್ತೆ ತುಂಬಾ ಜನರು ಕೇಳ್ತಾ ಇದ್ರು, ನಾವು ನಗರ ಪ್ರದೇಶಗಳಲ್ಲಿ ಇದೀವಿ, ಸಿಟಿ ಸೈಡ್ ಅಲ್ಲಿ ಇದೀವಿ, ನಾವು ಯಾವ ಕಡೆ ಹೋಗಿ ಅಟೆಂಡ್ ಅನ್ನ ಮಾಡ್ಬೇಕು gruha lakshmi ಕ್ಯಾಂಪ್ಗೆ, ನಾವು ಎಲ್ಲಿಗೆ ಹೋಗ್ಬೇಕು ಅಂತ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಇದ್ರೆಲ್ಲ ಇದ್ರೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮುಂದೆ ಯಾವಾಗಲಾದ್ರೂ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮ್ಗೆ ಬೇಗ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ gruha lakshmi ಯೋಜನೆಯ ನಾಲ್ಕನೇ ಕಂತಿನ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಿರುವಂತದ್ದು. ಈಗಾಗಲೇ ಒಂದರಿಂದ ನಾಲ್ಕು ಪರ್ಸೆಂಟ್ ಜನರಿಗೆ ಈ ಒಂದು ಹಣ ಬಂದಿರುತ್ತೆ ಅಂತಾನೆ ಹೇಳ್ಬೋದು. ಯಾರ್ಯಾರಿಗೆ ಬಂದಿದೆ ಬಂದ್ಲು ಕಾಮೆಂಟ್ ಮಾಡಿ ತಿಳಿಸಿ, ಮತ್ತೆ ಯಾವ ಜಿಲ್ಲೆಗೆ ಬಂದಿದೆ ಕಾಮೆಂಟ್ ಮಾಡಿ ತಿಳಿಸಿ. ಇದೊಂದು gruha lakshmi yojane ನಾಲ್ಕನೇ ಕಂತಿನ ಹಣ ಯಾರು ಕಾಯ್ತಾ ಇದ್ರಲ್ಲ, ಮೂರನೇ ಕಂತಿನ ಹಣ ರಿಸೀವ್ ಆಗಿ ನಾಲ್ಕನೇ ಕಂತಿನ ಹಣ ಹಣಕ್ಕೆ ಯಾರು ಕಾಯ್ತಿದ್ರಲ್ಲ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನು ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ನೋಡಿ, ಅಂತವ್ರಿಗೂ ಕೂಡ ಇಲ್ಲಿ ಎಂಟು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂತದ್ದು. ಸೊ ಅದೇ ರೀತಿಯಾಗಿ ಯಾರಿಗೆಲ್ಲ ಎಂಟು ಸಾವಿರ ರೂಪಾಯಿ ಬಂದಿದೆ ಅವರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಒಟ್ಟಲ್ಲಿ gruha lakshmi ಯೋಜನೆಯ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡಿರುವಂತದ್ದು ಸತ್ಯ, ಮತ್ತೆ ಇಲ್ಲಿ ಅವರ ಬ್ಯಾಂಕ್ ಖಾತೆಗಳಿಗೆ ಬರ್ದಿರೋದಂತೂ ಕೂಡ ಸತ್ಯ. ಸೊ ಯಾರಿಗೆಲ್ಲ ಬಂದಿದೆ ಸೊ ಕಾಮೆಂಟ್ ಮಾಡಿ ತಿಳಿಸಿ ಯಾರಿಗೆ ನಾಲ್ಕನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ನಾಲ್ಕನೇ ಕಂತಿನ ಹಣದ ಬಗ್ಗೆ. ಒಂದು ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿರುವುದು ಒಂದು ಗುಡ್ ನ್ಯೂಸ್ ಆದ್ರೆ, ಇನ್ನೊಂದು ಮತ್ತೊಂದು ಗುಡ್ ನ್ಯೂಸ್ ಇರುವಂತದ್ದು ಇದೇ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ gruha lakshmi ಕ್ಯಾಂಪ್ ಅನ್ನು ಆಯೋಜನೆ ಮಾಡಲಾಗಿದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆ ಕಡೆಯಿಂದ gruha lakshmi ಕ್ಯಾಂಪ್ ಅನ್ನ ಆಯೋಜನೆ ಮಾಡಲಾಗಿದೆ. ಇದ್ರ ಬಗ್ಗೆ ಇವಾಗ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, gruha lakshmi ಕ್ಯಾಂಪ್ ಅನ್ನು ಇದೇ ಇಪ್ಪತ್ತೇಳನೇ ತಾರೀಕಿನಿಂದ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಆ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇರುತ್ತೆ. ಸೊ ಗ್ರಾಮ ಪಂಚಾಯತಿ ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಬಾಪೂಜಿ ಸೇವಾ ಕೇಂದ್ರ ಅಂತ ನೀವು gruha lakshmi ಯೋಜನೆಗೆ ಅರ್ಜಿ ಸಲ್ಲಿಸಕ್ಕೆ ಹೋಗಿದ್ರಲ್ಲ, ಅಂದ್ರೆ ಗ್ರಾಮ ಒಂದ್ ಕರ್ನಾಟಕ ಒಂದ್ ಬೇರೆ, ಈ ಬಾಪೂಜಿ ಸೇವಾ ಕೇಂದ್ರ ಬೇರೆ. ಸಿಂಪಲ್ ಆಗಿ ನಿಮ್ಗೆ ಹೇಳ್ಬೇಕಂದ್ರೆ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ನಿಮ್ಮ ಊರಿಗೆ ಯಾವ ಒಂದು ಗ್ರಾಮ ಪಂಚಾಯತಿ ಸಂಬಂಧಪಡುತ್ತೆ ಆ ಆ ಒಂದು ಗ್ರಾಮ ಪಂಚಾಯತಿಗೆ ಹೋಗಿ ನೀವು gruha lakshmi ಕ್ಯಾಂಪ್ಗೆ ಅಟೆಂಡ್ ಅನ್ನ ಮಾಡ್ಕೋಬಹುದು. ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ, ಆ, ಗ್ರಾಮ ಪಂಚಾಯತಿ ಗೊತ್ತಿಲ್ಲ ಅಂತಂದ್ರೆ ಯಾರನ್ನಾದ್ರೂ ಕೇಳಿ, ಮನೆ ಅಕ್ಕಪಕ್ಕದಲ್ಲಿ ಕೇಳಿ ಅಥವಾ ಗೊತ್ತಿರೋರ್ನ ಕೇಳಿ, ಅವರು ಕೂಡ ನಿಮ್ಗೆ ಗ್ರಾಮ ಪಂಚಾಯತಿ ಯಾವ್ದು ಅಂತ ತಿಳಿಸ್ಕೊಡ್ತಾರೆ. ಹಾಗಾದ್ರೆ ಇದ್ರ ಬಗ್ಗೆ ಇವಾಗ ನಿಮ್ಗೆ ಡೀಟೇಲ್ ಆಗಿ ಕೇಳ್ ಹೇಳ್ತಾ ಹೋಗ್ತೀನಿ. ಸಿಟಿಗಳ ಸಿಟಿ ಕಡೆಗಳಲ್ಲಿ ಇರುವಂತವ್ರು ಯಾವ ಕಡೆ ಹೋಗಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಹತ್ತೊಂಬತ್ತು ಒಂದು ಚಾಲನೆ ನೀಡಿರ್ತಾರೆ ಈ ಒಂದು ಆ ಯೋಜನೆಗೆ ಅಂದ್ರೆ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು gruha lakshmi yojane ಗೆ ಚಾಲನೆ ಸಿಕ್ಕಿರುವಂತದ್ದು. ಒಂದು ಪಾಯಿಂಟ್ ಹದಿನೇಳು ಕೋಟಿ ಮಹಿಳಾ ಮುಖ್ಯಸ್ಥರ ಮಹಿಳೆಯರು ಈ ಒಂದು gruha lakshmi yojane ಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರುವಂತದ್ದು, ಅಪ್ಲೈ ಮಾಡಿರುವಂತದ್ದು. ಸೊ ಇದರಲ್ಲಿ ಏನಾಗಿದೆ ಅಂತಂದ್ರೆ ಎರಡು ಪಾಯಿಂಟ್ ಐದು ಲಕ್ಷ ಫಲಾನುಭವ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಆಧಾರ ಜೋಡಣೆ ಮಾಡದೇ ಇರುವುದು. ಇದು ಅಫಿಷಿಯಲ್ ನೋಟಿಫಿಕೇಶನ್, ಇದು ಇದು ನೋಟಿಫಿಕೇಶನ್ ರಿಲೀಸ್ ಮಾಡಿರುವಂತದ್ದು ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು ರಿಲೀಸ್ ಮಾಡಿರುವಂತದ್ದು. ನಾನು ನಿಮ್ಗೆ ಇಪ್ಪತ್ತೊಂದನೇ ತಾರೀಕಿನ ತಿಳಿಸ್ಕೊಟ್ಟಿದ್ದೆ. ಸೊ ಯಾಕಂದ್ರೆ ಎರಡು ಪಾಯಿಂಟ್ ಐದು ಲಕ್ಷ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಆಧಾರ್ ಜೋಡಣೆ ಆಗಿಲ್ವಂತೆ. ಇನ್ನು ಎಪ್ಪತ್ತು ಸಾವಿರ ಆ ಅಕೌಂಟ್ಗಳು ನಿಷ್ಕ್ರಿಯ ಆಗಿರುವಂತ, ಅಂದ್ರೆ ಡಿಆಕ್ಟಿವ್ ಆಗಿರುವಂತದ್ದು. ಸೊ ಈ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಲು ಇದಿಷ್ಟೇ ಅಂತಲ್ಲ, ಬೇರೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ನೀವು ಬಗೆಹರಿಸ್ಕೊಬಹುದು. ಹಾಗಾದ್ರೆ ಟೈಮಿಂಗ್ಸ್ ಏನು, ಯಾವ ಒಂದು ದಿನಾಂಕ ಮತ್ತು ಯಾವ ಒಂದು ಸಮಯದ ಒಳಗಡೆ ಹೋಗ್ಬೇಕು ಅಂತಂದ್ರೆ ಡಿಸೆಂಬರ್ ಇಪ್ಪತ್ತೇಳು ಇಪ್ಪತ್ತೇಳು ಇಪ್ಪತ್ತೆಂಟು ಮತ್ತು ಇಪ್ಪತ್ತ ಒಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕ್ಯಾಂಪ್ ಇರುತ್ತೆ. ಸೊ ಹಾಗಾದ್ರೆ ನಾವು ಮೂರ್ ದಿನ ಟೈಮ್ ಇದೆಯಲ್ಲ, ನಾವು ಇಪ್ಪತ್ತೊಂಬತ್ತನೇ ತಾರೀಕು ಹೋಗೋಣ ಅಥವಾ ಇಪ್ಪತ್ತೆಂಟನೇ ತಾರೀಕಿಗೆ ಹೋಗೋಣ ಅಂತ ನೀವು ಅನ್ಕೋಬೇಡಿ. ಆದಷ್ಟು ನೀವು ಇಪ್ಪತ್ತೇಳನೇ ತಾರೀಕಿಗೆ ಹೋಗೋದಕ್ಕೆ ಟ್ರೈ ಮಾಡಿ. ಯಾಕಂತಂದ್ರೆ ಒಂದ್ ವೇಳೆ ನಿಮ್ಗೇನಾದ್ರೂ ನೀವು ಡಾಕ್ಯುಮೆಂಟ್ಸ್ ಅನ್ನ ಮರ್ತೋಗಿರ್ತೀರಾ ಅಥವಾ ಏನಾದ್ರೂ ಒಂದು ಅಪ್ಡೇಟ್ ಅಪ್ಡೇಟ್ ಅನ್ನ ಮಾಡಿಸ್ಬೇಕಾಗಿರುತ್ತೆ, ಅದು ಆ ದಿನ ಆಗೋದಿಲ್ಲ ಅಂತಂದ್ರೆ ನೀವು ನೆಕ್ಸ್ಟ್ ದಿನ ಅಥವಾ ಇನ್ನು ನಿಮ್ಗೆ ಎರಡು ದಿನ ಟೈಮ್ ಇರುತ್ತೆ, ಆವಾಗ ನೀವು ಮಾಡಿಸ್ಕೋಬಹುದು. ಸೊ ಆದ್ರಿಂದ ಎಲ್ಲರೂ ಕೂಡ ಇಪ್ಪತ್ತೇಳನೇ ತಾರೀಕಿನೇ ಹೋಗೋದಕ್ಕೆ ಟ್ರೈ ಮಾಡಿ. ಸೊ ಓಕೆನಾ, ನಿಮ್ಗೆ ಮೊದಲ್ ಮೊದಲನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ, ಎರಡನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ, ಮೂರನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ, ಇವಾಗ ನಾಲ್ಕನೇ ಕಂತಿನ ಹಣ ಸದ್ಯಕ್ಕೆ ಈಗ ರಿಲೀಸ್ ಮಾಡಿದ್ದಾರೆ. ಬಟ್ ನಿಮ್ಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರು ನೀವು ಹೋಗಿ ಸ್ಟೇಟಸ್ ಅನ್ನು ಚೆಕ್ ಮಾಡಿಸ್ಕೋಬಹುದು. gruha lakshmi yojane ಸ್ಟೇಟಸ್ ಅನ್ನು ಚೆಕ್ ಮಾಡಿಸ್ಕೋಬಹುದು. ಅದು ಪುಶ್ ಟು ಡಿ ಬಿ ಟಿ ಬಂದಿರುತ್ತಾ, ಪೆಂಡಿಂಗ್ ಅಂತ ಬಂದಿರುತ್ತಾ ಅಥವಾ ಸಕ್ಸಸ್ ಅಂತ ಬಂದಿರುತ್ತಾ, ಅದನ್ನ ನೀವು ಕೂಡ ಚೆಕ್ ಮಾಡಿಸ್ಕೋಬಹುದು. ಸೊ ಹಾಗಾದ್ರೆ ಎಲ್ಲೆಲ್ಲಿ ನಡೆಯುತ್ತೆ ಅಂತ ನೋಡೋದಾದ್ರೆ ನಿಮ್ಗೆ ತಿಳಿಸ್ಕೊಟ್ಟಿದೆ, ಕಳೆದ ವಿಡಿಯೋಸ್ಗಳೆಲ್ಲ ತಿಳಿಸ್ಕೊಟ್ಟಿದೆ. ಸೊ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರು, ನಗರ ಪ್ರದೇಶಗಳಲ್ಲಿ ಸಿಟಿಯಲ್ಲಿರುವವರು ಎಲ್ಲಿಗೆ ಹೋಗ್ಬೇಕು ಅಂತ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರು. ನೋಡಿ, ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಇರುವಂತವ್ರು ಗ್ರಾಮ ಪಂಚಾಯತಿಯಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ನಡೆಯುತ್ತೆ. ಸೊ ನಿಮ್ಗೆ ಆ ಊರಿಂದ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ, ಈ ಊರಲ್ಲಿ ಈ ಊರಲ್ಲಿ ಗ್ರಾಮ ಪಂಚಾಯತಿ ನಡೆಯುತ್ತಾ ಅಂತ ಆತರ ಏನಿಲ್ಲ. ನಿಮ್ಮ ನಿಮ್ಮ ಸುತ್ತಮುತ್ತ ಇರುವಂತ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಈ ಒಂದು gruha lakshmi ಕ್ಯಾಂಪ್ ನಡೆಯುತ್ತೆ. ಸೊ ಓಕೆನಾ, ಹಾಗಾದ್ರೆ ಸಿಟಿಗಳಲ್ಲಿ ನಗರ ಪ್ರದೇಶಗಳಲ್ಲಿ ಇರುವಂತವ್ರು ಎಲ್ಲಿಗೆ ಹೋಗ್ಬೇಕು, ಅವರು gruha lakshmi ಕ್ಯಾಂಪ್ಗೆ ಎಲ್ಲಿ ಅಟೆಂಡ್ ಅನ್ನ ಮಾಡ್ಬೇಕಂತ ಸುಮಾರು ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು. ಸೊ ಅವ್ರಿಗೆ ಹೇಳಿದ್ದೆ, ಮತ್ತೆ ಕಾಮೆಂಟ್ ಮಾಡಿದ್ದಾರೆ. ಮೋಸ್ಟ್ಲಿ ಆ ಒಂದು ವಿಡಿಯೋನ ಸ್ಕಿಪ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಆದ್ರಿಂದ ಅವರು ಆ ಡೌಟ್ಸ್ ಗಳನ್ನ ಮತ್ತೆ ಕಾಮೆಂಟ್ ಮಾಡ್ತಾ ಇದ್ರು. ಅದಕ್ಕೆ ವಿಡಿಯೋನ ಪೂರ್ತಿ ನೋಡಿ ಅಂತ ಹೇಳೋದು. ಸೊ ಓಕೆನಾ, ಅದಕ್ಕೆ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಅಂತ. ಸೊ ಇವರು ನಗರ ಪ್ರದೇಶಗಳಲ್ಲಿ ಇರುವವರು ಎಲ್ಲಿಗೆ ಹೋಗ್ಬೇಕು ಅಂತ ನೋಡೋದಾದ್ರೆ, ನಿಮ್ಮ ಸುತ್ತಮುತ್ತ ಪುರಸಭೆ ಅಥವಾ ನಗರಸಭೆ ಅಂತ ಇರುತ್ತೆ ನೋಡಿ. ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಯಾರನ್ನ ಯಾರನ್ನಾದ್ರೂ ಕೇಳಿ, ಅಲ್ಲಿ ಪುರಸಭೆ ಮತ್ತೆ ನಗರಸಭೆಗಳು ಅಂತ ಇರ್ತವೆ, ಅಲ್ಲಿ ಅಲ್ಲಿ ಹೋಗಿ ನೀವು ಅಟೆಂಡ್ ಅನ್ನ ಮಾಡ್ಬೋದು. ಇಲ್ಲಿ ಇಲ್ಲಿ ಬರೀ ಗ್ರಾಮ ಪಂಚಾಯತಿಗಳಲ್ಲಿ ಮಾತ್ರ ಅಂತ ಏನಿಲ್ಲ, ನಗರಸಭೆ ಮತ್ತೆ ಪುರಸಭೆಗಳಲ್ಲೂ ಕೂಡ ಈ ಒಂದು gruha lakshmi ಕ್ಯಾಂಪ್ ಅನ್ನ ಆಯೋಜನೆ ಆ ಮಾಡ್ತಾರೆ. ಸೊ ಓಕೆನಾ, ಇಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಅಂತ ಕೊಟ್ಟಿದ್ದಾರೆ. ಬಟ್ ಸಿಟಿಗಳಲ್ಲೂ ತುಂಬಾ ಜನರಿಗೆ ಅಮೌಂಟ್ ಬಂದಿಲ್ಲ, ಅವರು ಕೂಡ ತುಂಬಾ ಪ್ರಾಬ್ಲಮ್ ಆಗಿದಾವೆ. ಸೊ ಓಕೆನಾ? ಸೊ ಅಲ್ಲಿಯವ್ರನ್ನ ಬಿಟ್ಟು ಬರೀ ಹಳ್ಳಿ ಕಡೆ ಮಾಡೋದಕ್ಕೆ ಆಗಲ್ಲ, ಯಾಕಂದ್ರೆ ಎಲ್ಲಾ ಕಡೆನೂ ಈ ಒಂದು ಪ್ರಾಬ್ಲಮ್ ಆಗಿರುವಂತದ್ದು. ಸೊ ಹಾಗಾಗಿ ನಗರಸಭೆ ಅಥವಾ ಪುರಸಭೆಗಳಲ್ಲಿ, ನಗರ ಪ್ರದೇಶಗಳಲ್ಲಿರುವವರು, ಸಿಟಿಗಳಲ್ಲಿ ಸಿಟಿ ಕಡೆಗಳಲ್ಲಿ ಇರುವವರು ನಗರಸಭೆ ಅಥವಾ ಪುರಸಭೆಗಳಲ್ಲಿ ಈ ಒಂದು gruha lakshmi ಕ್ಯಾಂಪ್ ನಡೆಯುವಂತದ್ದು ಇದೇ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ನಗರಸಭೆ ಮತ್ತೆ ಪುರಸಭೆಗಳಲ್ಲಿ, ಗ್ರಾಮೀಣ ಸಾರಿ ನಗರ ಪ್ರದೇಶಗಳಲ್ಲಿರುವವರು, ಸಿಟಿ ಕಡೆಗಳಲ್ಲಿರುವವರು ಎಲ್ಲಿ ಹೋಗ್ಬೇಕಂದ್ರೆ ನಗರಸಭೆ ಮತ್ತೆ ಪುರಸಭೆಗಳಲ್ಲಿ. ನಿಮ್ಗೆ ಅಡ್ರೆಸ್ ಗೊತ್ತಾಗ್ಬೇಕಂದ್ರೆ ಏನ್ ಮಾಡ್ತೀರಾ ಅಂತಂದ್ರೆ, ನೀವು ಅರ್ಜಿ ಸಲ್ಲಿಸಿರ್ತಾರಲ್ಲ gruha lakshmi yojaneಗೆ, ನೀವೇನು ಬೆಂಗಳೂರು ಅಥವಾ ಕರ್ನಾಟಕವನ್ನು ಈ ಒಂದು ಸ್ಥಳಗಳಲ್ಲಿ ನೀವು ಸೇವಾ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಿರ್ತೀರಲ್ಲ, ಅಲ್ಲಿ ಹೋಗಿ ವಿಚಾರಿಸಿ ನಾವು gruha lakshmi ಕ್ಯಾಂಪ್ ಎಲ್ಲಿ ಆಯೋಜನೆ ಆಗಿದೆ ಅಂತ ನಿಮ್ಮ ಹತ್ತಿರದಲ್ಲಿರುವಂತಹ ಕರ್ನಾಟಕವನ್ನು ಅಥವಾ ಗ್ರಾ ಸಾರಿ ಬೆಂಗಳೂರು ಒನ್ಗೆ ಹೋಗಿ ನೀವು ವಿಚಾರಿಸಿ, ಈ ರೀತಿ gruha lakshmi ಕ್ಯಾಂಪ್ ಎಲ್ಲಿ ನಡೀತಾ ಇದೆ, ನಮ್ಗೆ ಅಡ್ರೆಸ್ ಗೊತ್ತಿಲ್ಲ, ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರು ಮಾಹಿತಿಯನ್ನ ಕೊಡ್ತಾರೆ. ಸೊ ಓಕೆನಾ? ಹಾಗಾದ್ರೆ ಈ ಒಂದು ಕ್ಯಾಂಪ್ ಅಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ಅಂತ ನೋಡೋದಾದ್ರೆ, ಸೊ ಇಲ್ಲಿ ನೋಡಿ, ಸ್ಥಳೀಯ ಬಾಪೂಜಿ ಸೇವೆ ಕೇಂದ್ರದ ಗಣಕ ಯಂತ್ರ ನಿರ್ವಾಹಕರು ಅಂದ್ರೆ ಕಂಪ್ಯೂಟರ್ ಆಪರೇಟರ್ ಇರ್ತಾರೆ, ಬಾಪೂಜಿ ಸೇವಾ ಕೇಂದ್ರದ ಕಂಪ್ಯೂಟರ್ ಆಪರೇಟರ್ ಇರ್ತಾರೆ, ಮತ್ತೆ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ, ಮತ್ತೆ electronic delivery for citizen services E D C S team ಕೂಡ ಇರುತ್ತೆ ಈ ಕ್ಯಾಂಪ್ಗಳಲ್ಲಿ ಇರುವಂತದ್ದು. ಮತ್ತೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಪ್ರತಿನಿಧಿ ಪ್ರತಿನಿಧಿಗಳು ಕೂಡ ಇರ್ತಾರೆ, ಮತ್ತೆ ಇತರೆ ಬ್ಯಾಂಕ್ ನ ಪ್ರತಿನಿಧಿಗಳು ಕೂಡ ಇರ್ತಾರೆ. ಬ್ಯಾಂಕ್ ಪ್ರತಿನಿಧಿಗಳು ಏನಕ್ಕೆ ಇರ್ತಾರೆ ಅಂತಂದ್ರೆ, ನಿಮ್ದು ಯಾರ್ದಾದ್ರು ಬ್ಯಾಂಕ್ ಅಕೌಂಟ್ ಇಲ್ಲ ಅಂತಂದ್ರೆ ಅಥವಾ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗಿತ್ತು ಅಂತಂದ್ರೆ ಹೊಸ ಒಂದು ಬ್ಯಾಂಕ್ ಅಕೌಂಟ್ ಅನ್ನು ನಿಮಗೆ ಇಲ್ಲಿ ಓಪನ್ ಮಾಡಿ ಕೊಡ್ತಾರೆ. ಅಥವಾ ಇರುವ ಬ್ಯಾಂಕ್ ಅಕೌಂಟ್ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತಂದ್ರೆ ಅದನ್ನ ಸರಿ ಮಾಡಿ ಕೊಡುವಂಥದ್ದು. ಹಾಗಾದ್ರೆ ಈ ಒಂದು ಕ್ಯಾಂಪ್ ಅಲ್ಲಿ ನಿಮ್ಗೆ ಯಾವ ಯಾವೆಲ್ಲ ಒಂದು ಸೇವೆ ಸಿಗುತ್ತೆ ಅಂತ ನೋಡೋದಾದ್ರೆ ನೋಡಿ, ಕ್ಯಾಂಪ್ಗಳಲ್ಲಿ ಫಲಾನುಭವಿಗಳು ಈ ಕೆಳಕಂಡ ಸೌಲಭ್ಯಗಳನ್ನು ಒದಗಿಸತಕ್ಕದ್ದು ನಿಮ್ಗೆ ಸುಮಾರು ಸರಿ ಹೇಳಿದೀನಿ, ಕ್ವಿಕ್ ಆಗಿ ಹೇಳ್ಬಿಡ್ತೀನಿ ನೋಡಿ. ಬ್ಯಾಂಕ್ ಖಾತೆಗಳಿಗೆ ಆಧಾರ್ ಅನ್ನು ಲಿಂಕ್ ಮಾಡಬಹುದು, ಅಂದ್ರೆ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಬಹುದು. ಆಗಿಲ್ಲ ಅಂತಂದ್ರೆ ಸೊ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ಲ ಲಿಂಕ್ ಮಾಡಿ ಕೊಡ್ತಾರೆ. ಹೊಸ ಬ್ಯಾಂಕ್ ಖಾತೆಗಳನ್ನು ತೆರೆಯುವುದು ಮತ್ತೆ ಆಧಾರ್ ಜೋಡಣೆ ಮಾಡುವುದು. ನಿಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇಲ್ಲ ಅಂತಂದ್ರೆ ಅಥವಾ ನಿಮ್ಮ ಒಂದು ಇರುವಂತ ಬ್ಯಾಂಕ್ ಅಕೌಂಟ್ ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಬ್ಯಾಂಕ್ ಅಕೌಂಟ್ ಏನಾದ್ರು ಡಿಆಕ್ಟಿವೇಟ್ ಆಗಿತ್ತು ಅಂತಂದ್ರೆ, ಕ್ಲೋಸ್ ಆಗಿತ್ತು ಅಂತಂದ್ರೆ, ಆ ಒಂದು ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ, ಸೊ ಈ ರೀತಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ಹೊಸ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿ ಅಲ್ಲೇನೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿ ಕೊಡ್ತಾರೆ. ಸೊ ಓಕೆನಾ? ಅದ್ರ ಜೊತೆಗೆ ನಿಮ್ಗೆ ಇ ಕೆ ವೈ ಸಿ ಕೂಡ ಅಪ್ಡೇಟ್ ಮಾಡಿ ಕೊಡ್ತಾರೆ. ಅಥವಾ ನಿಮ್ಮ ಹಳೆಯ ಬ್ಯಾಂಕ್ ಹಳೆಯ ಬ್ಯಾಂಕ್ ಬ್ಯಾಂಕಿಗೆ ಇ ಕೆ ವೈ ಸಿ ಆಗಿಲ್ಲ ಅಂತಾರೆ ಅದಕ್ಕೂ ಕೂಡ ಮಾಡ್ಕೊಡ್ತಾರೆ. ನೀವೇ ಅಲ್ಲೇ ಏನಾದ್ರು ಹೊಸ ಬ್ಯಾಂಕ್ ಅನ್ನ ಓಪನ್ ಮಾಡಿಸ್ತೀರಾ ಅಂತಂದ್ರೆ ಆ ಬ್ಯಾಂಕಿಗೆ ಇ ಕೆ ವೈ ಸಿ ಅನ್ನು ಕೂಡ ಮಾಡಿ ಕೊಡ್ತಾರೆ. ಮತ್ತೆ gruha lakshmi yojaneಯ ಅರ್ಜಿಯ ಸ್ಥಿತಿಯನ್ನು ಪರಿಶೀಲಿಸುವುದು, gruha lakshmi yojaneಯ ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ತಾರೆ. ಅದ್ರಲ್ಲಿ ಏನೋ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಅದನ್ನ ಕಂಡುಹಿಡಿದು ನಿಮ್ಗೆ ಫೈಂಡ್ ಔಟ್ ಅನ್ನ ಮಾಡಿ ಅದಕ್ಕೆ ಏನ್ ಪರಿಹಾರ ಬೇಕೋ ಅದನ್ನ ನಿಮ್ಗೆ ಮಾಡಿ ಕೊಡ್ತಾರೆ. ಮತ್ತೆ gruha lakshmi yojaneಗೆ ಸಂಬಂಧಿಸಿದ ಇತರೆ ಸಮಸ್ಯೆಗಳನ್ನು ಪರಿಹರಿಸುವುದು. gruha lakshmi yojaneಗೆ ಸಂಬಂಧಿಸಿದ ಯಾವುದೇ ರೀತಿಯ ತೊಂದರೆ ಆಗಿರ್ಬೋದು, ಇಲ್ಲಿರುವಂತ ಇಲ್ಲಿ ಕೊಟ್ಟಿರುವಂತ ಸಮಸ್ಯೆ ಬಿಟ್ಟು ಏನೇ ತೊಂದರೆ ಆಗಿತ್ತು ಅಂತಂದ್ರೂ ಕೂಡ ನಿಮ್ಗೆ ತಕ್ಷಣ ಪರಿಹಾರ ಸಿಗುವಂತದ್ದು. ಓಕೆನಾ? ಆದ್ರಿಂದ ಈ ಒಂದು gruha lakshmi ಕ್ಯಾಂಪ್ ಯಾರು ಕೂಡ ಮಿಸ್ ಮಾಡ್ದೇನೆ ಹೋಗಿ ಅಟೆಂಡ್ ಅಟೆಂಡ್ ಅನ್ನ ಮಾಡಿ. ಸೊ ನಿಮ್ದು ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಅಲ್ಲಿ ಪರಿಹರಿಸುವಂತಹ ಎಲ್ಲಾ ತಂಡಗಳು ಇರುತ್ತೆ, ಮತ್ತೆ ಪರಿಹರಿಸುವಂತ ಎಲ್ಲಾ ಸಾಧ್ಯತೆ ಸಾಧ್ಯತೆನೂ ಕೂಡ ಇರುತ್ತೆ.
ಸೊ ಅದರ ಜೊತೆಗೆ ನೀವು ಯಾವೆಲ್ಲ ಒಂದು ಡಾಕ್ಯುಮೆಂಟ್ಸ್ ಅನ್ನ ತಗೊಂಡು ಹೋಗ್ಬೇಕು ಅಂತಂದ್ರೆ ಇಲ್ಲಿ ಹೊಸ ಒಂದು ಡಾಕ್ಯುಮೆಂಟ್ಸ್ ಆಡ್ ಆಗಿದೆ. ಆ ಒಂದು ಡಾಕ್ಯುಮೆಂಟ್ಸ್ ಯಾವ್ದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಟೈಮಿಂಗ್ಸ್ ನೋಡೋದಾದ್ರೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕ್ಯಾಂಪ್ಗಳು ಇರುತ್ತೆ. ಕೇವಲ ಮೂರು ದಿನ ಇರುತ್ತೆ, ರಶ್ ಇರುತ್ತೆ. ಆದಷ್ಟು ಬೇಗ ನೀವು ಇಪ್ಪತ್ತೇಳನೇ ತಾರೀಕು ಹೋಗೋದು ಒಳ್ಳೆಯದು. ಮತ್ತೆ ಈ ಒಂದು ಕ್ಯಾಂಪ್ಗೆ ಹೋಗೋದಕ್ಕಿಂತ ಮುಂಚೆ ನೀವು ಯಾವೆಲ್ಲ ಒಂದು ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ ನೀವು ತಗೊಂಡು ಹೋಗ್ಬೇಕು ಅಂತ ಇಲ್ಲಿ ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿಲ್ಲ, ಬಟ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವೆಲ್ಲ ಒಂದು ಡಾಕ್ಯುಮೆಂಟ್ಸ್ ಅನ್ನ ನೀವು ಕಂಪಲ್ಸರಿಯಾಗಿ ತಗೊಂಡೋಗ್ಬೇಕು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. gruha lakshmi ಕ್ಯಾಂಪ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ತಗೊಂಡೋಗ್ಬೇಕು ಅಂತಂದ್ರೆ ಮೊದಲನೇದಾಗಿ ಆಧಾರ್ ಕಾರ್ಡ್ ಅನ್ನ ತಗೊಂಡೋಗಿ. ಮಹಿಳೆಯರು ಅಂದ್ರೆ ಯಾರ ಹೆಸರಿನಲ್ಲಿ ಅರ್ಜಿ ಸಲ್ಲಿಸಿರ್ತಾರಲ್ಲ ಅವರ ಒಂದು ಆಧಾರ್ ಕಾರ್ಡ್ ಜೊತೆಯಲ್ಲಿ, ಇದು ಇವತ್ತು ಅಪ್ಡೇಟ್ ಆಗಿರುವಂತಹ ಒಂದು ನ್ಯೂಸ್ ಆಗಿರುತ್ತೆ, ಇವತ್ತು ಬಂದಿರುವಂತಹ ಒಂದು ಅಪ್ಡೇಟ್ ಆಗಿರುತ್ತೆ. ಸೊ ಮಹಿಳೆಯರ ಆಧಾರ್ ಕಾರ್ಡ್ ಜೊತೆಯಲ್ಲಿ ಪತಿಯ ಆಧಾರ್ ಕಾರ್ಡ್ ಜೊತೆ ಅಂದ್ರೆ ಗಂಡನ ಆಧಾರ್ ಕಾರ್ಡ್ ಅನ್ನು ಕೂಡ ತಗೊಂಡು ಹೋಗ್ಬೇಕು ಅಂತ ಇಲ್ಲಿ ಒಂದು ಹೊಸದಾಗಿ ಮಾಹಿತಿ ಬಂದಿರುವಂತದ್ದು. ಸೊ ಅದರ ಜೊತೆಗೆ ನಿಮ್ಮ ಮಹಿಳೆಯರ ಒಂದು ಆಧಾರ್ ಕಾರ್ಡ್ ಜೊತೆಗೆ ಗಂಡನ ಅಥವಾ ಪತಿಯ ಆಧಾರ್ ಕಾರ್ಡ್ ಅನ್ನು ಕೂಡ ತಗೊಂಡೋಗಿ, ಅಥವಾ ಮನೆಯಲ್ಲಿ ಯಾರು ಹಿರಿಯ ಮಹಿಳೆ ಇರ್ತಾರೆ ಅವರ ಒಂದು ಆಧಾರ್ ಕಾರ್ಡ್ ಅನ್ನು ಎರಡನ್ನೂ ಕೂಡ ನೀವು ತಗೊಂಡು ಹೋಗಿ. ಸೊ ಓಕೆ, ನಾವು ಆ, ಕೆಲವರಿಗೆ ಆ, ಗಂಡ ಇರೋದಿಲ್ಲ, ಡೆತ್ ಆಗಿರ್ತಾರೆ. ಸೊ ಈ ರೀತಿ ಇರುವಂತವ್ರಿಗೆ ಮನೆಯಲ್ಲಿ ಯಾರು ಹಿರಿಯ ಮಹಿಳೆ ಇರ್ತಾರೆ ಅವರ ಒಂದು ಆಧಾರ್ ಕಾರ್ಡ್ ಅನ್ನು ತಗೊಂಡೋಗಿ. ಏನಕ್ಕೆ ಅಂತ ನೀವು ಕೇಳ್ತಿರ್ಬೋದು. ಆಧಾರ್ ಕಾರ್ಡ್ ಒಂದ್ ವೇಳೆ ನಿಮ್ಮ ಒಂದು ಆಧಾರ್ ನಿಮ್ಮ ಒಂದು ಆಧಾರ್ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ, ಅಥವಾ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿಲ್ಲ ಅಂತಾರೆ ಅಲ್ಲೇ ಮಾಡಿ ಕೊಡ್ತಾರೆ. ಒಂದ್ ವೇಳೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಏನಾದ್ರೂ ಕೆಲಸ ಮಾಡ್ತಿಲ್ಲ ಅಂತಂದ್ರೆ, ಕಾರ್ಯ ನಿರ್ವಹಿಸಿಲ್ಲ ನಿರ್ವಹಿಸ್ತಿಲ್ಲ ಅಂತಂದ್ರೆ, ಅಥವಾ ಆಧಾರ್ ಕಾರ್ಡ್ ಅಲ್ಲಿ ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತಂದ್ರೆ, ಸೊ ನಿಮ್ಮ ಖಾತೆಯ ಬದಲಿಗೆ ನಿಮ್ಮ ಗಂಡನ ಖಾತೆಯ ಖಾತೆಗೆ ಅಥವಾ ನಿಮ್ಮ ಮನೆಯಲ್ಲಿ ಯಾರು ಹಿರಿಯ ಮಹಿಳೆ ಇರ್ತಾರೆ ಅಥವಾ ಹಿರಿಯರು ಯಾರು ಇರ್ತಾರೆ ಅವರ ಒಂದು ಖಾತೆಗೆ ಬರೋ ತರ ಮಾಡ್ತಾರೆ. ಅಂದ್ರೆ ನಿಮ್ಗೆ ಏನು gruha lakshmi yojane ಹಣ ಬಂದಿರೋದಿಲ್ವಾ ಬಂದಿರೋದಿಲ್ವಲ್ಲ ತಾಂತ್ರಿಕ ಕಾರಣಗಳಿಂದ, ಸೊ ಅದರ ಬದಲಿಗೆ ನಿಮ್ಮ ಗಂಡನ ಖಾತೆಗೆ ಅಥವಾ ನಿಮ್ಮ ಪತಿಯ ಖಾತೆಗೆ ಆ ಒಂದು ಹಣವನ್ನು ಬರುವಂತೆ ಅಲ್ಲಿ ಅಪ್ಡೇಟ್ ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಗಂಡನ ಆಧಾರ್ ಕಾರ್ಡ್ ಅನ್ನ ಕೇಳಿರುವಂತದ್ದು. ಸೊ ಏನು ತೊಂದರೆ ಇಲ್ಲ ಅಂತಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ಗೆನೆ ಈ ಒಂದು ಅಮೌಂಟ್ ಬರುತ್ತೆ. ಒಂದ್ ವೇಳೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಥವಾ ಬ್ಯಾಂಕ್ ಅಕೌಂಟ್ ಅಲ್ಲಿ ಏನೇ ತೊಂದರೆ ಇತ್ತು ಅಂತಂದ್ರೆ ನೀವು ಅದನ್ನ ನೀವು ಚೇಂಜ್ ಮಾಡಿಸ್ಕೋಬಹುದು. ನಿಮ್ಮ ಆ, ಗಂಡನ ಅಥವಾ ಪತಿಯ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ಗೆ ನೀವು ಆ ಒಂದು ಹಣವನ್ನು ಬರೋ ತರ ಮಾಡ್ಕೋಬಹುದು. ಇನ್ನು ನೆಕ್ಸ್ಟ್ ಎರಡನೇದಾಗಿ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಅಥವಾ ನೀವು ಹೊಸದಾಗಿ ಯಾರಾದ್ರೂ ಬ್ಯಾಂಕ್ ಅಕೌಂಟ್ ಅನ್ನ ಮಾಡಿಸಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿ ಲಿಂಕ್ ಮಾಡಿಸಿದ್ರೆ ಆ ಒಂದು ಪಾಸ್ಬುಕ್ ಅನ್ನು ನೀವು ಕೂಡ ತಗೊಂಡೋಗಿ. ಇನ್ನು ನೆಕ್ಸ್ಟ್ ರೇಷನ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ರೇಷನ್ ಕಾರ್ಡ್ ಇರ್ಲೇಬೇಕು, ನಿಮ್ಮ ಒಂದು ರೇಷನ್ ಕಾರ್ಡ್. ಅದ್ರ ಜೊತೆಗೆ gruha lakshmi yojane ಮಂಜೂರಾತಿ ಪತ್ರ, ಅಲ್ಲಿ ಮಂಜೂರಾತಿ ಪತ್ರ ಅಂತ ಇದೆ, ಕ್ಷಮೆ ಇರಲಿ. gruha lakshmi ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ನಿಮ್ಗೊಂದು ಮಂಜೂರಾತಿ ಒಂದು ಒಂದು ಲೆಟರ್ ಕೊಟ್ಟಿರ್ತಾರೆ ನೋಡಿ, ಮಂಜೂರಾತಿ ಪತ್ರ ಅಂತ ಇರುತ್ತೆ ನೋಡಿ, ಆ ಒಂದು ಮಂಜೂರಾತಿ ಪತ್ರವನ್ನು ಕೂಡ ನೀವು ತಗೊಂಡೋಗ್ಬೇಕಾಗುತ್ತೆ. ಇನ್ನು ಮೇನ್ ಆಗಿ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಮೊಬೈಲ್ ನಂಬರ್ ಅನ್ನು ಕೂಡ ತಗೊಂಡು ಹೋಗಿ. ಸೊ ಇದು ಇದೇನ್ ತಗೊಂಡು ಹೋಗ್ಬೇಕು ಅಂತ ಅಂತ ಏನಿಲ್ಲ, ಬಟ್ ಇದ್ರೆ ಒಳ್ಳೇದು.
ಸೊ ಇನ್ನು ಇಷ್ಟು ಡಾಕ್ಯುಮೆಂಟ್ಸ್ ಗಳು ಬೇಕಾಗುವಂತದ್ದು gruha lakshmi camp ಅನ್ನ ಅಟೆಂಡ್ ಮಾಡೋದಕ್ಕೆ. ಸೊ ಇನ್ನು ತುಂಬಾ ಜನ ಅನ್ಕೋಬಹುದು, ನಮ್ದೆಲ್ಲ ಅಕೌಂಟ್ ಕರೆಕ್ಟ್ ಆಗಿದೆ, ಮತ್ತೆ ನಮ್ದೇನು ಪ್ರಾಬ್ಲಮ್ ಇಲ್ಲ, ಬ್ಯಾಂಕ್ ಎಲ್ಲ ಕರೆಕ್ಟ್ ಆಗಿದೆ, ಮತ್ತೆ ಆಧಾರ್ ಕಾರ್ಡ್ ಎಲ್ಲ ಕರೆಕ್ಟ್ ಆಗಿದೆ, ನಾವು gruha lakshmi camp ಏನಕ್ಕೆ ಹೋಗ್ಬೇಕು, ಇಷ್ಟು ದಿನ ನಮ್ಗೆ ಹಣ ಬಂದಿಲ್ಲ, ಇನ್ನು gruha lakshmi camp ಹೋಗ್ಬಿಟ್ರೆ ನಮ್ಗೆ ಹಣ ಬಂದ್ಬಿಡೋದು ಅಂತ ತುಂಬಾ ಜನ ಅನ್ಕೋಬಹುದು. ನನಗೆ ಗೊತ್ತಿಲ್ಲ, ಅನ್ಕೋಬೋದೇನೋ. ಸೊ ಇದಕ್ಕೆ ನಾನು ಕೂಡ ನಿಮ್ಗೆ ಒಂದು ಆನ್ಸರ್ ಕೊಟ್ಬಿಡ್ತೀನಿ. ನೋಡಿ, gruha lakshmi yojane camp ಅನ್ನ ಆಯೋಜನೆ ಮಾಡಿರುವಂತದ್ದು. ಸೊ ಈ ರೀತಿಯಾಗಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಕಂಡುಹಿಡಿಯೋದಕ್ಕೆ ಮತ್ತೆ ಕಂಡುಹಿಡಿದು ಅಲ್ಲಿ ತಕ್ಷಣ ಪರಿಹಾರ ಮಾಡಿ ಕೊಡ್ತಾರೆ. ಸೊ ಓಕೆನಾ, ಹಾಗಾಗಿ ಈ ಒಂದು ಕ್ಯಾಂಪ್ಗೆ ಅಟೆಂಡ್ ಆಗ್ಲೇಬೇಕು ನೀವು. ಯಾರಿಗೆ gruha lakshmi yojane ಹಣ ಬಂದಿಲ್ಲ, ನಿಮ್ಗೆಲ್ಲ ಕರೆಕ್ಟ್ ಆಗಿದ್ರು ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೂ ಕೂಡ ನೀವು ಭೇಟಿ ಕೊಡ್ಲೇಬೇಕು. ಯಾಕೆ ಅಂತಂದ್ರೆ ಏನೇ ತೊಂದರೆ ಆಗಿದ್ರು ಕೂಡ ಅಲ್ಲಿ ತಕ್ಷಣ ಪರಿಹಾರ ಮಾಡಿ ಕೊಡ್ತಾರೆ. ಸೊ ಒಂದ್ ವೇಳೆ ಆ ಒಂದು ಕ್ಯಾಂಪ್ಗೆ ಅಟೆಂಡ್ ಆಗಿ ಅದು ಏನೇ ತೊಂದರೆ ಆಗಿದ್ರು ಅದನ್ನ ಸರಿಪಡಿಸಿದ ನಂತರ ನಿಮ್ಗೆ ಒಂದು ವಾರದ ಒಳಗಡೆ ಹಣ ಬಂದ್ರು ಬರ್ಬೋದು. ಒಂದು ಕಂತಿನ ಹಣ ಬಂದಿಲ್ಲ ಅಂತಂದ್ರೂ ಕೂಡ ನಿಮ್ಗೆ ಆ ಒಟ್ಟಿಗೆನೆ ಎಂಟು ಸಾವಿರ ರೂಪಾಯಿ ಬರ್ಬೋದು. ಅಂದ್ರೆ ನಾಲ್ಕನೇ ಕಂತಿನ ಹಣ ಜೊತೆಗೆ ನಿಮ್ಗೆ ಒಟ್ಟಾಗಿ ಎಂಟು ಸಾವಿರ ರೂಪಾಯಿ ಬರ್ಬೋದು. ಅಥವಾ ಯಾರಿಗೆ ಮೂರನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಒಟ್ಟಿಗೆ ಆರ್ ಸಾವಿರ ರೂಪಾಯಿ ಬರ್ಬೋದು. ಸೊ ಈ ರೀತಿಯಾಗಿನೂ ಕೂಡ ಆಗ್ಬೋದು. ಆದ್ರಿಂದ ಯಾರು ಕೂಡ gruha lakshmi ಕ್ಯಾಂಪ್ಗೆ ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ಕೇವಲ ಮೂರು ದಿನ ಇರುವಂತದ್ದು. ಸೊ ಆದ್ರಿಂದ ನಾಳೆಯಿಂದಾನೆ, ಸೊ ನಾಳೆಯಿಂದ ಮೂರು ದಿನ ಇರುತ್ತೆ, ಎಲ್ಲರೂ ಕೂಡ ಅಟೆಂಡ್ ಆಗಿ. ಆದಷ್ಟು ಈ ವಿಡಿಯೋನ ಯಾರಿಗೆ ಉಪಯುಕ್ತ ಇರುತ್ತೆ ಖಂಡಿತವಾಗ್ಲೂ ಶೇರ್ ಮಾಡಿ. ಒಂದು ಇಂಪಾರ್ಟೆಂಟ್ ಆಗಿರುವಂತ ಅಪ್ಡೇಟ್ ಆಗಿರುತ್ತೆ, ಆದ್ರಿಂದ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿಯಂತ ಹೆಚ್ಚಿನ ಮಾಹಿತಿಗಳನ್ನು ಬೇಗ ಪಡೆಯೋದಕ್ಕೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much, thank you for watching. ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much, thank you for watching.